ನನಗೆ ಮೊದಲು ಆಸಕ್ತಿ ಇರೋದು ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ. ದಕ್ಷಿಣ ಕರ್ನಾಟಕಕ್ಕಿಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಆ ಜೀವಂತಿಕೆ ಚಿತ್ರಣ ಜಾಸ್ತಿ.
ಹ್ಮ್.
ರಾಜು ಮುಂಡೇವಾಡೆ ಅಂತ, ಎರಡು ಕಾಲಿಲ್ಲ.
ಹ್ಮ್ ಹ್ಮ್.
ಆತ ಪ್ರೈಮರಿ ಸ್ಕೂಲ್ ಟೀಚರ್ ಆಗಲಿಕ್ಕೆ ಹೋದಾಗ ನಮ್ಮ ಇಲಾಖೆ ನೀನು ಕನ್ನಡ ಪ್ರೈಮರಿ ಸ್ಕೂಲ್ ಟೀಚರ್ ಆಗಕ್ಕೆ ಅನ್ಫಿಟ್ ಅನ್ನೋ ರೀತಿಯಲ್ಲಿ ಆತನಿಗೆ ಸೀಟ್ ಕೊಡಲಿಲ್ಲ.
ಹ್ಮ್. ಇವತ್ತಿನ ಹೊಸ ಮಕ್ಕಳು ಅವ್ರನ್ನ ನೋಡ್ಬೇಕಾದ್ರೆ ಏನು ಭಿನ್ನತೆ ಅನ್ಸುತ್ತೆ ಸರ್ ನಿಮ್ಮ ಬಾಲ್ಯಕ್ಕೂ ಅವರ ಬಾಲ್ಯಕ್ಕೂ?
ನೆಲದಲ್ಲಿ ಕಾಲಿಟ್ಬಿಟ್ರೆ ಎಲ್ಲಿ ಇನ್ಫೆಕ್ಷನ್ ಆಗುತ್ತೋ ಅನ್ನೋ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ವಿ. ಫಸ್ಟ್ ಇಯರ್ ಬಂದಾಗ ಖುಷಿಯಾಗಿ ಓದ್ತಾ ಇರ್ತಾರೆ, ಸೆಕೆಂಡ್ ಇಯರ್ಗೆ ಎಂಗೇಜ್ಮೆಂಟ್ ಮಾಡ್ಕೊಳ್ತಾರೆ, ಫೈನಲ್ ಇಯರ್ ಬಂದಾಗ ಮದುವೆ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್. ಹ್ಮ್.
ಕವಿಗಳಿಗೆ ಕೊರತೆ ಇಲ್ಲ, ಕಥೆಗಾರರಿಗೂ ಕೊರತೆ ಇಲ್ಲ, ಕಾದಂಬರಿಕಾರರಿಗೂ ಅಲ್ಪ ಸ್ವಲ್ಪ ನಡೀತಿದೆ.
ಹ್ಮ್. ಹ್ಮ್.
ಬಟ್ ದೊಡ್ಡ ಕೊರತೆ ಇರೋದು ವಿಮರ್ಶಕ. ನಮ್ಮ ವಿದ್ಯಾರ್ಥಿ ಸಿಕ್ಕಿದ್ದ ಒಂದು ವರ್ಷದ ಹಿಂದೆ, ಸರ್ ನಾನು ವರ್ಷಕ್ಕೆ 18.5 ಲಕ್ಷ ಪ್ಯಾಕೇಜ್ ತಗೊಳ್ತಾ ಇದ್ದೀನಿ Sir, ನಿಮ್ಗಿಂತ ಜಾಸ್ತಿ ತಗೊಳ್ತಾ ಇದ್ದೀನಿ.
Oh my God. ಹ್ಮ್.
ಅಧ್ಯಾಪಕರು ಇವತ್ತಿನ ಡಿಗ್ರಿ ಕಾಲೇಜು ಮಕ್ಕಳನ್ನ ನಾವು ಸರಿಯಾದ ರೀತಿಯಲ್ಲಿ ತರುವುದರಲ್ಲಿ ನಾವು ವಿಫಲರಾಗ್ತಾ ಇದ್ದೀವಿ. ನಾವು ಯಾವುದೇ ಹಾರ ಹಾಕೋದಿಲ್ಲ, ಯಾವುದೇ ಶಾಲ್ ಹಾಕೋದಿಲ್ಲ, ಯಾವುದೇ ಸನ್ಮಾನಗಳಿಲ್ಲ, ಯಾವುದೇ ಹೊಗಳಿಕೆಗಳಿಲ್ಲ.
ಹ್ಮ್. ಹಾರ ತುರಾಯಿ. ಹ್ಮ್. ಹ್ಮ್.
ಈ ನನ್ನ ಕವಿತೆಗಳ ಬಗ್ಗೆ ನಾನು ಮಾತಾಡೋದಾದ್ರೆ ನಾನು ಫಸ್ಟ್ thanks ಹೇಳಬೇಕಾಗಿರೋದು KSRTCಗೆ.
ಹ್ಮ್.